ನಾಡಿನ ಜನತೆಗೆ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಹಬ್ಬದ ಶುಭ ಸಂದರ್ಭದಲ್ಲಿ ವಿಶೇಷವಾದಂಥ ಒಂದು ಪೂಜಾ ಕಾರ್ಯಗಳನ್ನು ಹಮ್ಮಿಕೊಂಡು ನಮ್ಮ ಮುನೇಶ್ವರ ಗೆಳೆಯರ ಬಳಗ ನೂತನವಾಗಿ ಒಂದು ಪ್ರಾರಂಭ ಆಗಿದೆ ಇವತ್ತು. ಅದು ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸುವ ಮುಖೇನ ಇವತ್ತು ಒಂದು ಶ್ರೀರಾಮನವಮಿ ಕಾರ್ಯಕ್ರಮ ಮಾಡಿದ್ದೇವೆ. ಇದರ ಜೊತೆಯಲ್ಲಿ ರಾಮರ ಒಂದು ಅಯೋಧ್ಯ ರಾಮನ ಒಂದು ಕಾರ್ಯಕ್ರಮ ಕೂಡ ಇದೇ ಜಾಗದಲ್ಲಿ ಆಗಿತ್ತು. ಅವತ್ತು ಕೂಡ ಒಂದು 5ರಿಂದ 10 ಸಾವಿರ ಜನ ಬಂದು ಪ್ರಸಾದ ವಿನಿಯೋಗವನ್ನು ಕೂಡ ಮಾಡಿದರು ಎಲ್ಲರೂ ಸೇರಿ. ಈ ಸಂದರ್ಭದಲ್ಲಿ ಇವತ್ತು ಕೂಡ ಒಂದು 3ರಿಂದ 4 ಸಾವಿರ ಜನ ಇನ್ನು ಮಧ್ಯಾಹ್ನದವರೆಗೂ 4 ಗಂಟೆವರೆಗೂ ಬರೋರಿದ್ದಾರೆ. ಎಲ್ಲರೂ ಕೂಡ ಪ್ರಸಾದ ವಿತರಣೆ ಮಾಡಿ ಶ್ರೀರಾಮನವಮಿಯ ಹಬ್ಬದ ದಿನದಂದು ನಾಡಿನ ಸಮಸ್ತ ಜನತೆಗೆ ಮಳೆ ಬೆಳೆ ಎಲ್ಲವನ್ನೂ ಕೂಡ ಆಗಲಿ, ಬರಗಾಲದಿಂದ ವಿಮುಕ್ತರಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರನ್ನ ಪ್ರಾರ್ಥನೆ ಮಾಡ್ತಾ, ಏನು ಈ ಶುಭ ಸಂದರ್ಭದಲ್ಲಿ ನಾಡಿನ ಜನತೆಗೆ ಮತ್ತೊಮ್ಮೆ ಶ್ರೀರಾಮನವಮಿಯ ಹಬ್ಬದ ಶುಭ ಕಾಮನೆಗಳನ್ನು ಹೇಳ್ತಾ ಎಲ್ರಿಗೂ ಕೂಡ ವಂದನೆ ಮಾಡ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. ಮುನ್ರಾಜುರವರು ಅಧ್ಯಕ್ಷರಾಗಿದ್ದಾರೆ. ನಮ್ಮ ಪಟೇಲ್ ಶ್ರೀನಿವಾಸ್ ಅವರು ಗೌರವ ಅಧ್ಯಕ್ಷರಾಗಿದ್ದಾರೆ. ನಾನು ಒಬ್ಬ ಸದಸ್ಯನಾಗಿದ್ದೇನೆ. ಸಂದೀಪ್ ಗೌಡ ಇದ್ದಾರೆ. ಬಹಳ ವರ್ಷಗಳಿಂದ ಈ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಅವರು ಕೂಡ ಒಂದು ಮುನೇಶ್ವರಂದೇ ಗೆಳೆಯರ ಬಳಗ ಅಂತೇಳಿ ಪ್ರತಿ ಹುಣ್ಣಿಮೆ ದಿನದಂದು ಹುಣ್ಣಿಮೆ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಿಕ್ಕೆ ಒಂದು ಸಭೆ ಕೂಡ ನಡೆದಿದೆ. ಅದರ ಜೊತೆಯಲ್ಲಿ ಮುನ್ರಾಜುರವರು ನಿರಂತರವಾಗಿ ಬಡವರಿಗೆ ಯಾವ್ಯಾವ ರೀತಿ ಸಹಾಯ ಆಗಬೇಕು, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಹಾಯ ಆಗಬೇಕು, ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು 500 ತಟ್ಟೆ ಕೊಟ್ಟಿದ್ದಾರೆ ಕಳೆದ ಬಾರಿ. ಇದೇ ರೀತಿಯಾಗಿ ಒಂದು ಎಲ್ಲ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂತ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ.
ಶ್ರೀರಾಮನವಮಿ ಎಲ್ಲರಿಗೂ, ಇಡೀ ದೇಶಕ್ಕೆ ಎಲ್ಲ ಒಳ್ಳೇದು ಮಾಡಿ, ಎಲ್ಲರೂ ಚೆನ್ನಾಗಿರ್ಲಿ, ಹಾರೈಸ್ತೀವಿ ಅಂತೇಳಿ ಕೋರ್ಕೊಳ್ತೇವೆ.